ಬೆಂಗಳೂರಿನ ಜನ ಮಿಸ್ ಮಾಡದೆ ನೋಡ್ಲೇಬೇಕಾಗಿರುವಂತಹ ಸ್ಟೋರಿ ಅಂದ್ರೆ ನಮ್ಮನ್ನ ಸೇರಿದಂತೆ ನೀವು ಕೂಡ ಮಿಸ್ ಮಾಡಬೇಡಿ ಈ ಸ್ಟೋರಿಯನ್ನ. ಕಾರಣ, ನಾವು ನೀವು ಉಸಿರಾಡ್ತಾ ಇರುವಂತಹ ಗಾಳಿ ಶುದ್ಧವಾಗಿದೆಯಾ, ಅದರಿಂದ ಯಾವುದೇ ರೀತಿಯ ಅಪಾಯ ಇಲ್ವಾ ಅಂತ ನೀವು ಪ್ರಶ್ನೆ ಮಾಡಿದ್ರೆ ಖಂಡಿತ ಅಪಾಯ ಇದೆ. ಹಾಗಾಗಿ ಮಿಸ್ ಮಾಡಬೇಡಿ ಈ ಸ್ಟೋರಿ ಅಂತ ಹೇಳ್ತಾ ಇರೋದು. ಬೆಂಗಳೂರಿನ ಜನರೇ ಬಿ ಅಲರ್ಟ್. ಸಿಲಿಕಾನ್ ಸಿಟಿಯಲ್ಲಿ ಮತ್ತೆ ಮರುಕಳಿಸ್ತಿದೆಯಾ ಕೋವಿಡ್ನ ಕರಾಳ ದಿನ? ಬೆಂಗಳೂರಿನಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ವಾಯು ಮಾಲಿನ್ಯ. ಯಥಾಸ್ಥಿತಿ ಮುಂದುವರೆದ್ರೆ ಬೆಂಗಳೂರಿಗೂ ಕೂಡ ದೆಹಲಿ ಪರಿಸ್ಥಿತಿ ಬರಬಹುದು, ಹುಷಾರ್. ದೀಪಾವಳಿ ಬಳಿಕ ಮತ್ತಷ್ಟು ಹೆಚ್ಚಾಗ್ಬಿಟ್ಟಿದೆಯಂತೆ ಸಿಲಿಕಾನ್ ಸಿಟಿಯ ಪೊಲ್ಯೂಷನ್. ವಾಯು ಮಾಲಿನ್ಯದಿಂದಾಗಿ ಸಿಲಿಕಾನ್ ಸಿಟಿ ಮಂದಿಗೆ ನಾನಾ ರೀತಿಯ ಕಾಯಿಲೆ ಬರ್ತಾ ಇದೆಯಂತೆ. ಡೈರೆಕ್ಟ್ ಮೆದುಳಿಗೆ ಕಾಟ ಕೊಡ್ತಾ ಇದೆಯಂತೆ ಈ ಪಾರ್ಕಿನ್ಸನ್ ಅನ್ನೋ ಕಾಯಿಲೆ. ವಾಯು ಮಾಲಿನ್ಯ ಹೆಚ್ಚಾಗಿರುವ ಪ್ರದೇಶಗಳಲ್ಲಿ ಈ ಪಾರ್ಕಿನ್ಸನ್ ಅನ್ನೋ ಕಾಯಿಲೆಯ ಹಾವಳಿ ಜಾಸ್ತಿ ಆಗ್ತಾ ಇದೆಯಂತ. ಇದು ಏನಪ್ಪ ಕಾಯಿಲೆ ಅನ್ನೋದು ಬಹುತೇಕರಿಗೆ ಗೊತ್ತಿಲ್ಲ. ನಾವು ನೀವು ಉಸಿರಾಡುವ ಗಾಳಿ ಶುದ್ಧವಾಗಿಲ್ಲ ಅಂತ ಅಂದ್ರೆ ಮಾಲಿನ್ಯದಿಂದ ಕೂಡಿದೆ ಅಂತ ಹೇಳ್ತಾ ಇದೀವಲ್ಲ, ಅದನ್ನ ನಾವು ಉಸಿರಾಟೋದ್ರಿಂದ ಡೈರೆಕ್ಟ್ ಆಗಿ ಮೆದುಳಿಗೆ ಎಫೆಕ್ಟ್ ಆಗಬಹುದು ಅಂತ. ಸೊ ವೈದ್ಯರು ಏನ್ ಹೇಳ್ತಿದ್ದಾರೆ, ಈ ಅರವತ್ತಕ್ಕೆ ಅರಳು ಮರಳು ಅಂತ ಹೇಳ್ತಿದ್ವಲ್ಲ, ಅರವತ್ತು ಬಿಟ್ಟಾಕಿ ಮೂವತ್ತು ಇಪ್ಪತ್ತು ವಯಸ್ಸು ದಾಟಿದ್ರು ಸಾಕು ಅರಳು ಮರಳು ಅನ್ನೋ ಸ್ಟಾರ್ಟ್ ಆಗ್ಬಿಡುತ್ತೆ. ಕಾರಣ ಏನ್ ಮಾಡ್ತಾ ಇದೀವಿ, ಏನ್ ಮಾಡ್ಬೇಕು ಅನ್ನೋದನ್ನ ನೆನಪು ಮಾಡ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಯುವ ಸಮೂಹಕ್ಕೆ ಅಂಥದ್ದೊಂದು ಕಾಯಿಲೆ ಕಾಡೋದಕ್ಕೆ ಶುರುವಾಗಿದೆ ಅಂತ ವೈದ್ಯರೇ ಈ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಚರಣ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಚರಣ್, ಏರ್ ಕ್ವಾಲಿಟಿ ಬಗ್ಗೆ ಒಂದು ವರದಿ ಹೇಳ್ತಾ ಇದೆ, ಸರಿಯಾಗಿಲ್ಲ, ಶುದ್ಧ ಗಾಳಿಯನ್ನ ನಾವು ನೀವು ಸೇವನೆ ಮಾಡ್ತಾ ಇಲ್ಲ ಅಂತ. ಸೊ ಇದರಿಂದ ಹೊಸ ಹೊಸ ರೀತಿಯ ಕಾಯಿಲೆ, ಎಕ್ಸಾಕ್ಟ್ಲಿ ಈಗ ಒಂದು ಕಾಯಿಲೆ ಹೆಸರು ಹೇಳ್ತಾ ಇದ್ವಿ, ಆ ಕಾಯಿಲೆ ಎಷ್ಟು ಮಟ್ಟಿಗೆ ಎಫೆಕ್ಟ್ ಕೊಡಬಹುದು ಅಂತ ಜನಸಾಮಾನ್ಯರಿಗೆ?
ಎಸ್ ಶ್ರುತಿ, ಏನೋ ದಿನದಿಂದ ದಿನಕ್ಕೆ ಸಿಲಿಕಾನ್ ಸಿಟಿಯ ಗಾಳಿ ಕಲುಷಿತ ಆಗ್ತಾ ಇದೆ. ಒಂದು ಕಡೆಯಲ್ಲಿ ಕಾಮಗಾರಿ ಆಗಿರ್ಬೋದು, ಮತ್ತೊಂದು ಕಡೆಯಲ್ಲಿ ಸಂಚಾರ ದಟ್ಟಣೆ ಆಗಿರ್ಬೋದು. ಇಲ್ ಇದರ ಜೊತೆಗೆ ಏನು ದೀಪಾವಳಿ ಆದ ಬಳಿಕವಾಗಿ ಬೆಂಗಳೂರಿನ ಗಾಳಿಯಲ್ಲಿ ಕಲುಷಿತದ ಸೂಚ್ಯಂಕ ಏನಿದೆ ಅದು ಕೂಡ ಹೆಚ್ಚಳ ಆಗ್ತಾ ಇರುವಂಥದ್ದು. ಪಟಾಕಿಗಳಿಂದಾಗಿ ಈ ಒಂದು ಪಾರ್ಕಿನ್ಸನ್ ಕಾಯಿಲೆ ಏನಿದೆ ಅದು ಬಹುತೇಕ ಶೇಕಡ ಐವತ್ತ ಆರು ಪರ್ಸೆಂಟ್ನಷ್ಟು ಹೆಚ್ಚಳ ಆಗಿರುವಂಥದ್ದು. ಈ ಪಾರ್ಕಿನ್ಸನ್ ಕಾಯಿಲೆ ಹೆಚ್ಚಳವಾಗಿ ದೆಹಲಿಯಲ್ಲಿ ಹೆಚ್ಚಾಗಿ ಕಂಡು ಬಂದಿತ್ತು ಅಂತ ಹೇಳಿದ್ರೆ ದೆಹಲಿಯ ಅಲ್ಲಿನ ಕಲುಷಿತ ಗಾಳಿಗಳ ಗಾಳಿಗಳಿಂದಾಗಿ ಈ ಒಂದು ಕಾಯಿಲೆಗೆ ಸಮಸ್ಯೆ ಎದುರಾಗ್ತಾ ಇತ್ತು, ಕಾಯಿಲೆ ಬರ್ತಾ ಇತ್ತು. ಆದರೆ ಇದೀಗ ಬೆಂಗಳೂರಿಗೆ ಕೂಡ ಈ ಕಾಯಿಲೆ ಲಗ್ಗೆ ಇಟ್ಟಿರುವಂಥದ್ದು. ಬೆಂಗಳೂರಿನ ಮೆದುಳು ಸಂಬಂಧ ಒಂದು ಇಲಾಖೆ ಇದರ ಬಗ್ಗೆ ಒಂದು ಸಂಶೋಧನೆಯನ್ನು ನಡೆಸುತ್ತೆ. ಆ ಸಂದರ್ಭದಲ್ಲಿ ಸುಮಾರು ಹನ್ನೆರಡು ಜನರಿಗೆ ಈ ಕಾಯಿಲೆ ಇರೋದು ಕೂಡ ಪತ್ತೆ ಆಗುವಂಥದ್ದು. ಅದಾದ ಬಳಿಕ ನಿಧಾನಗತಿಯಾಗಿ ಈ ಒಂದು ಕಾಯಿಲೆ ಬಗ್ಗೆ ಒಂದು ಸಂಶೋಧನೆ ನಡೆಸ್ ನಡೆಸಿಕೊಂಡು ಹೋದಂತಹ ಸಂದರ್ಭದಲ್ಲಿ ಸುಮಾರು ಐವತ್ತಾರು ಶೇಕಡದಷ್ಟು ಜನರಿಗೆ ಈ ಕಾಯಿಲೆ ಒಕ್ಕರಿಸಿಕೊಂಡಿದೆ ಅನ್ನುವಂತಹ ವರದಿಯನ್ನು ಕೂಡ ಈಗಾಗಲೇ ಬಿಡುಗಡೆಯನ್ನ ಮಾಡಿರುವಂಥದ್ದು. ಇನ್ನು ಈ ಕಾಯಿಲೆಯಲ್ಲಿ ಪ್ರಮುಖವಾಗಿ ಮರೆವು, ಅದರ ಜೊತೆಗೆ ಪಾರ್ಶ್ವವಾಯು ಆಗುವಂತಹ ಸಾಧ್ಯತೆಗಳಿರುತ್ತೆ. ಯಾಕಂತ ಹೇಳಿದ್ರೆ ಧೂಳಿನ ಸಣ್ಣ ಪುಟ್ಟ ಕಣಗಳು ನೇರವಾಗಿ ಮೆದುಳಿಗೆ ಹೋಗೋದ್ರಿಂದಾಗಿ ಮೆದುಳಿನಲ್ಲಿ ಯಾವುದೇ ರೀತಿಯಾದಂತಹ ರಕ್ತ ರಕ್ತದ ಸಂಚಲನ ಆಗೋದಿಲ್ಲ. ಅದರ ಜೊತೆಗೆ ನಿಧಾನಗತಿಯಾಗಿ ಮೆದುಳು ಮಂಕಾಗಲು ಶುರುವಾಗುತ್ತೆ. ದಿನನಿತ್ಯ ಆ ರಸ್ತೆಯಲ್ಲಿ ಓಡಾಡೋರು ಇರ್ತಾರೆ, ಮತ್ತೆ ಕಾರ್ಖಾನೆಗಳಲ್ಲಿ ಕೆಲಸ ಮಾಡುವಂಥವ್ರು ಇರ್ತಾರೆ. ಅವರಿಗೆ ಈ ಧೂಳುಗಳನ್ನು ಸೇವಿಸಿ ಸೇವಿಸಿ ಧೂಳಿನ ಕಣಗಳು ಮೆದುಳಿನಲ್ಲಿ ಹೋಗಿ ಗಂಟಾಗುವ ರೀತಿ ಆಗುತ್ತೆ. ಇದರಿಂದಾಗಿ ಮೆದುಳಿಗೆ ಸರಿಯಾದ ರೀತಿಯಲ್ಲಿ ಎಡಭಾಗದ ಮೆದುಳು ಏನಿದೆ ಆ ಒಂದು ಎಡಭಾಗ ಭಾಗದ ಮೆದುಳಿಗೆ ಸರಿಯಾದ ರಕ್ತ ಸಂಚಲನ ಆಗೋದಿಲ್ಲ. ಇದರಿಂದಾಗಿ ಪಾರ್ಕಿನ್ಸನ್ ಅನ್ನುವಂತಹ ಕಾಯಿಲೆ ಎಫೆಕ್ಟ್ ನೀಡ್ತಾ ಇರುವಂಥದ್ದು. ಇನ್ನು ಪ್ರಮುಖವಾಗಿ ಇದರ ಗುಣಲಕ್ಷಣಗಳನ್ನ ನೋಡ್ತಾ ಹೋಗೋದಾದ್ರೆ ಮೆದುಳಿನಲ್ಲಿ ನಿಧಾನಗತಿಯಾಗಿ ರಕ್ತಸ್ರಾವ ಆಗೋದು, ಅದರ ಜೊತೆಗೆ ಮರವಿನ ಕಾಯಿಲೆ ಶುರುವಾಗುತ್ತೆ.
ಓಕೆ
ಅದಾದ ಬಳಿಕ ನಿಧಾನವಾಗಿ ಪಾರ್ಶ್ವವಾಯು ಆಗುವಂತಹ ಸಾಧ್ಯತೆಗಳು ಕೂಡ ಇರುವಂಥದ್ದು. ಶ್ರುತಿ.
ಓಕೆ ಚರಣ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಅಂದ ಮಾತ್ರಕ್ಕೆ ಈಗ ಜನ ನೋಡ್ತಾ ಇರೋರು ಗ್ಯಾರಂಟಿ ನ್ಯೂಸ್ನವ್ರು ಭಯ ಪಡಿಸ್ತಾ ಇದ್ದೀವಿ, ಆತಂಕ ಪಡಿಸ್ತಿದೀವಿ ಅಂತ ಅಲ್ಲ, ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ ಅಂತ ವೈದ್ಯರು ಹೇಳ್ತಿದ್ದಾರೆ. ಮಾಸ್ಕ್ ಧರಿಸ್ಕೊಂಡು ಓಡಾಡೋದು ಉತ್ತಮ, ಸ್ವಲ್ಪ ಅವಾಯ್ಡ್ ಮಾಡಿ ವಾಯು ಮಾಲಿನ್ಯ ಆಗಿರೋದ್ರಿಂದ ಅನ್ನುವಂತಹ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ಇದು ಈವರೆಗಿನ ಅಪ್ಡೇಟ್. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.